Hi friends, ಎಲ್ಲರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಪ್ರತಿಯೊಂದು ವಿಡಿಯೋ ನಿಮಗೆ ತಕ್ಷಣವೇ ಬರುತ್ತೆ, ನೋಡ್ಬೋದು. ಓಕೆ ಫ್ರೆಂಡ್ಸ್, ನಾನಿವಾಗ ಆ ಮಿಥುನ ರಾಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಿಥುನ ರಾಶಿಯವರಿಗೆ ವರ್ಷ ಭವಿಷ್ಯ ಹೇಗಿದೆ, ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮಿಥುನ ರಾಶಿ ರಾಶ್ಯಾಧಿಪತಿ ಆಗಿರತಕ್ಕಂಥ ಬುಧ ಮಿಥುನ ರಾಶಿಯವರಿಗೆ 2025ರ ವಾರ್ಷಿಕ ಫಲಾನುಫಲಗಳು ನೋಡೋಕೆ ಹೋದಾಗ ಮೃಗಶಿರ ನಕ್ಷತ್ರ, ಅರ್ಧ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರದವರು ಈ ಒಂದು ರಾಶಿಗೆ ಒಳಪಡತಕ್ಕಂಥದ್ದವರು ಕೂಡ ಆಗಿರುತ್ತಾರೆ. ಇನ್ನು ಈ ರಾಶಿಯವರಿಗೆ ಗುರು 12ರಿಂದ 1ಕ್ಕೆ ಬರುತ್ತೆ, ಶನಿ 9ರಿಂದ 10ನೇ ಮನೆಗೆ ಬರುತ್ತೆ, ಹಾಗೆ ರಾಹು 10ರಿಂದ 9ಕ್ಕೆ ಬರುತ್ತೆ, ಕೇತು 4ರಿಂದ 3ಕ್ಕೆ ಸಂಚಾರ ಮಾಡ್ತಾ ಇರತಕ್ಕಂಥ ವರ್ಷ ಕೂಡ ಇದಾಗಿರುತ್ತೆ. ಆರ್ಥಿಕವಾಗಿ ಸ್ವಲ್ಪ ಸ್ಟ್ರಗಲ್, ಸಣ್ಣ ಪುಟ್ಟ ಟೆನ್ಷನ್ ಕೂಡ ಆದರೂ ಕೂಡ ಕಡೆಯದಾಗಿ ತುಂಬಾನೇ ಒಳ್ಳೆಯದಾಗತಕ್ಕಂಥ ವರ್ಷ ಕೂಡ ಇದೇ ಆಗಿರುತ್ತದೆ. ಶನಿ ರವಿ ಅಲ್ಪ ಅಶುಭಗಳು, ಶನಿ ರವಿ ಅಲ್ಪ ಅಶುಭಗಳು ಸ್ವಲ್ಪ ಹಿನ್ನಡೆ ಆಗತಕ್ಕಂಥ ಸಾಧ್ಯತೆ. ಆದರೆ ಕೇತು ಶುಭಕರಣ ಆಗಿರುತ್ತಾರೆ. ಮೂರನೇ ಮನೆಯಲ್ಲಿ ಕೇತು ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮಾನಸಿಕವಾಗಿ ಯಾತನೆಗಳಿಂದ ನೀವು ದೂರ ಆಗ್ತೀರಾ. ವಿದ್ಯಾರ್ಥಿಗಳಿಗೆ ಹೆಚ್ಚು ಪರಿಶ್ರಮದಿಂದ ಲಾಭ ಆಗತಕ್ಕಂಥದ್ದು. ತುಂಬ ಚೆನ್ನಾಗಿ ನೀವು ವಿದ್ಯೆಯನ್ನು ಗಳಿಸ್ಬೋದು. ವಿದ್ಯೆಯಲ್ಲಿ ನೀವು ಮುಂದೆ ಬರ್ತೀರಾ ಖಂಡಿತ. ಹಣಕಾಸಿನ ವಹಿವಾಟುಗಳು ತುಂಬ ಚೆನ್ನಾಗಿ ಆಗಿರುತ್ತೆ. ಈ ವರ್ಷ 2025 ನಿಮಗೆ ಹಣಕಾಸಿನ ವಿಷಯ ಮತ್ತು ವಹಿವಾಟುಗಳಲ್ಲಿ ತುಂಬ ಯಶಸ್ಸನ್ನು ಕಾಣ್ತೀರಾ. ಮನೆ ಕಟ್ಟಿಕೊಳ್ಳುವ ಯೋಗ ಕೂಡ ಇದೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಮನೆ ಕಟ್ಟೋ ಯೋಗ ಇದೆ, ಮತ್ತು ಸೈಟ್ ತಗೊಳ್ಳೋ ಯೋಗ, ವಾಹನದಲ್ಲಿ ಸಣ್ಣ ಪುಟ್ಟ ಕಂಟಕಗಳು ಕೂಡ ಎದುರಾಗ್ತವೆ, ಎದುರಾಗುವ ಸಾಧ್ಯತೆ ಇದೆ. ಆದರೆ ನೀವು ತುಂಬ ಹುಷಾರಾಗಿ ಕೇರ್ಫುಲ್ ಆಗಿ ಗಾಡಿಗಳನ್ನು ಓಡಿಸ್ಬೇಕಾಗುತ್ತೆ. ಮತ್ತು ಯೋಜನೆಗಳಿಗೆ ಮನ್ನಣೆ ಸಿಗತಕ್ಕಂಥದ್ದು. ಆಸ್ತಿ ವಿವಾದ ವಿಷಯಗಳಲ್ಲಿ ಸ್ವಲ್ಪ ಬೇರೆಯವರ ಮಾರ್ಗದರ್ಶನ ಪಡೆಯಬೇಕಾಗಿರುತ್ತೆ. ಅಂದರೆ ಆಸ್ತಿ ವಿಷಯದಲ್ಲಿ ನೀವು ಬೇರೆಯವರ ಮಾರ್ಗದರ್ಶನ ಪಡ್ಕೊಂಡು ನೀವು ಮುಂದುವರಿಬೇಕಾಗುತ್ತೆ. ಹಾಗೆ ಸಣ್ಣ ಪುಟ್ಟ BP ಇರಬಹುದು, ಶುಗರ್ ಇರಬಹುದು, ವಿಟಮಿನ್ ಡಿಫಿಷಿಯನ್ಸಿ ಇರಬಹುದು, ಸಣ್ಣ ಪುಟ್ಟ ಕಾಯಿಲೆಗಳಿಂದ ಕೂಡ ಬಳಲಬೇಕಾಗಿರುತ್ತದೆ. ಕೆಲವರಿಗೆ ಸ್ಥಾನ ಪಲ್ಲಟ ಇದೆ. ಮನೆ ಅಥವಾ ಸೈಟ್ ಬೇರೆ ತಗೊಳಕ್ ಹೋಗುವಂಥವ್ರಿಗೆ ಸ್ಥಾನ ಪಲ್ಲಟ ಇದೆ. ಅಪಾಯಿಂಟ್ಮೆಂಟ್ ಚೇಂಜ್ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ನಿವೃತ್ತ ನೌಕರಿಯರಿಗೆ ಒಳ್ಳೆಯದಾಗುತ್ತೆ. ಅಂದರೆ ರಿಟೈರ್ಮೆಂಟ್ ತಗೊಂಡಿರೋ ಅವ್ರಿಗೆ ತುಂಬಾನೇ ಒಳ್ಳೆಯದಾಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗುತ್ತೆ. ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಓದಿದ್ರೆ ನೀವು ಯಶಸ್ಸನ್ನು ಕಾಣಬಹುದು. ಈ ವರ್ಷ ತುಂಬ ಒಳ್ಳೆಯ ಯೋಗವಿದೆ ಈ ವಿದ್ಯಾರ್ಥಿಗಳಿಗೆ. ರಾಜಕಾರಣಿಗಳಿಗೆ ಒಳ್ಳೆಯದಾಗುತ್ತೆ. ಮಹಿಳೆಯರಿಗೆ ಅಧಿಕಾರ ಪ್ರಾಪ್ತಿಯಾಗುತ್ತೆ. ಮಹಿಳೆಯರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗತಕ್ಕಂಥ ಒಂದು ಯೋಗ ಸಹ ಈ ವರ್ಷದಲ್ಲಿ ಇದೆ.
ಇನ್ನು ಈ ವರ್ಷದಲ್ಲಿ ಸಾಧ್ಯವಾದಷ್ಟು ನವಗ್ರಹ ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ನಿಮ್ಮ ಯಾವ ದೋಷ ಇರ್ಬೋದು, ದೃಷ್ಟಿ ದೋಷ, ಯಾವುದೇ ಥರ ದೋಷ ಇದ್ರೂ ನೀವು ಆದಷ್ಟು ನವಗ್ರಹ ಪೂಜೆನ ಮಾಡ್ಕೊಳ್ಳಿ. ಈ ವರ್ಷ ನಿಮಗೆ ತುಂಬಾನೇ ಒಳ್ಳೆಯದಾಗುತ್ತೆ. ನವಗ್ರಹ ಹೋಮ ಇರ್ಬೋದು, ನವಗ್ರಹ ಪೂಜೆ ಇರ್ಬೋದು, ಈ ರೀತಿ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಖಂಡಿತ ಜೆಮಿನಿ ರಾಶಿಗೆ ತುಂಬಾನೇ ಒಳ್ಳೆಯ ಯೋಗ ಫಲವಿದೆ. ಮಿಥುನ ರಾಶಿ ಯೋಗಾಧಿಪತಿ ಬಂದು ಬುಧ ಅಂತಾನೆ ಹೇಳಿದ್ದಾರೆ. ಹಾಗಾಗಿ ನೀವು ಬುಧ ಅಂದ್ರೆ ನವಗ್ರಹ ಹೋಮಗಳನ್ನ ಮನೆಯಲ್ಲಿ ಮಾಡಿಸೋದ್ರಿಂದ, ನವಗ್ರಹ ಶಾಂತಿ ಮನೆಯಲ್ಲಿ ಮಾಡಿಸಿ ನೀವು ಪೂಜೆ ಮಾಡಿದ್ರೆ ಖಂಡಿತ ನಿಮಗೆ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಮದುವೆ ಸಮಸ್ಯೆ ಇರ್ಬೋದು, ಅದೆಲ್ಲ ಈ ವರ್ಷ ನಿಮಗೆ ಪರಿಹಾರ ಆಗುತ್ತೆ. ನೀವು ನಿಷ್ಠೆಯಿಂದ ಓದಿದರೆ ವಿದ್ಯಾರ್ಥಿಗಳು ಒಳ್ಳೆಯ ಗುರಿಯನ್ನು ತಲುಪಬಹುದು. ಫ್ರೆಂಡ್ಸ್, ನೀವು ಮದುವೆ ಆಗದೆ ಇರೋರಾಗಿದ್ರೆ ಆದಷ್ಟು ಈ ಲಕ್ಕಿ ಸ್ಟೋನನ್ನು ಧಾರಣೆ ಮಾಡಿ. ಮತ್ತು ವಿದ್ಯಾರ್ಥಿಗಳು ಕೂಡ ಈ ಲಕ್ಕಿ ಸ್ಟೋನ್ ಗ್ರೀನ್ ಕ್ರಿಸ್ಟಲನ್ನು ಕೈಯಲ್ಲಿ ಧಾರಣೆ ಮಾಡಿ. ನೀವು ಬೆಳ್ಳಿ ಅಥವಾ ಚಿನ್ನದ ರಿಂಗನ್ನು ನೀವು ಧಾರಣೆ ಮಾಡ್ಬೋದು. ಈ ಉಂಗುರವನ್ನು ಅಂದರೆ ಹಸಿರು ಪಚ್ಚೆಯನ್ನು ನೀವು ಧರಿಸೋದ್ರಿಂದ ನಿಮ್ಮ ಮನಸ್ಸು ಶಾಂತತೆಯಿಂದ ಕೂಡಿರುತ್ತದೆ, ಏಕಾಗ್ರತೆಯಿಂದ ಕೂಡುತ್ತೆ. ವಿದ್ಯಾರ್ಥಿಗಳು ಏಕಾಗ್ರತೆ ಇದ್ದರೆ ಓದಿನಲ್ಲಿ ಮುಂದೆ ಬರ್ಬೋದು. ಹಾಗಾಗಿ ನೀವು ಈ ಪಚ್ಚೆ ಗ್ರೀನ್ ಕ್ರಿಸ್ಟಲನ್ನು ನಿಮ್ಮ ಬಲಗೈಯಲ್ಲಿ ಧರಿಸಿ, ಬೆಳ್ಳಿ ಅಥವಾ ಚಿನ್ನದ ರಿಂಗನ್ನು ಮಾಡಿಸ್ಕೊಂಡು ನೀವು ಧರಿಸಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಲಕ್ಕಿ ಸ್ಟೋನ್ ಅಂತಾನೆ ಹೇಳ್ಬೋದು ಗ್ರೀನ್ ಕ್ರಿಸ್ಟಲ್. ಮದುವೆ ಆಗದೆ ಉಳಿದಿರೋರು ಖಂಡಿತ ನೀವು ಈ ರೀತಿ ಈ ಗ್ರೀನ್ ಕ್ರಿಸ್ಟಲ್ ಉಂಗುರವನ್ನು ಧರಿಸಿದ್ರೆ ನಿಮಗೂ ಕೂಡ ಮದುವೆಯ ಭಾಗ್ಯ ಕೂಡ ಕೂಡಿ ಬರುತ್ತೆ ಈ ವರ್ಷ ಅಂತ ಹೇಳ್ಬೋದು ಮಿಥುನ ರಾಶಿಯರಿಗೆ. ಯಾಕಂದ್ರೆ 50-50 ಇದೆ ಈ ವರ್ಷ. ತುಂಬಾ ಹುಷಾರಾಗಿರ್ಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗುತ್ತೆ ಸಾಧ್ಯತೆ ಇದೆ. ಎಲ್ಲರಿಗೂ ಆರೋಗ್ಯದಲ್ಲಿ ಹೇಳಕ್ಕಾಗಲ್ಲ, ಸ್ವಲ್ಪ ಏರುಪೇರು ಆಗ್ತಾನೆ ಇರುತ್ತೆ. ಆದರೆ ಮಿಥುನ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತೆ. ಯಾಕಂದ್ರೆ ಇವರ ರಾಶಿ ಫಲದ ಪ್ರಕಾರ ಆರೋಗ್ಯದಲ್ಲಿ ತೊಂದರೆಗಳು ಕಾಡುತ್ತೆ ಇವರಿಗೆ. ಹಾಗಾಗಿ ನೀವು ಗಣೇಶನನ್ನ ಪೂಜಿಸಿ, ಮಂಗಳವಾರ ಬುಧವಾರ ಆದಷ್ಟು ಗಣೇಶನನ್ನ ಪೂಜಿಸಿ, ಗಣೇಶ ವ್ರತಗಳನ್ನ ಮಾಡಿ. ಸಂಕಷ್ಟಹರಿ ಚತುರ್ಥಿ ದಿನ ನೀವು ಉಪವಾಸವಿದ್ದು ಗಣೇಶನಿಗೆ ಗರಿಕೆಯನ್ನು ಸಲ್ಲಿಸಿ ಪೂಜೆಯನ್ನ ಮಾಡಿ, ಗಣೇಶ ಟೆಂಪಲ್ಗೆ ಹೋಗಿ ಬನ್ನಿ. ಮಿಥುನ ರಾಶಿಯವರು ಖಂಡಿತ ನಿಮ್ಮ ಕಷ್ಟಗಳು ಏನೇ ಆಗಿರ್ಲಿ ಫ್ರೆಂಡ್ಸ್, ಅದೆಲ್ಲ ಪರಿಹಾರ ಆಗುತ್ತೆ. ಮತ್ತೆ ವಿದ್ಯಾರ್ಥಿಗಳು ಕೂಡ ನೀವು ಏಕಾಗ್ರತೆಯಿಂದ ಓದೋದಿಕ್ಕೆ ಅನುಕೂಲವಾಗುತ್ತೆ. ಗಣೇಶನನ್ನ ಪ್ರಾರ್ಥಿಸಿ. ಯಾಕಂದ್ರೆ ಪ್ರಪಂಚದಲ್ಲಿ ಮೊದಲನೇ ಪೂಜೆ ಅಂದ್ರೆ ಅದು ಗಣೇಶನಿಗೆ ಮಾತ್ರ. ಹಾಗಾಗಿ ನಾವು ಗಣೇಶನನ್ನು ನೆನೆದು ಯಾವುದೇ ಕೆಲಸ ಮಾಡಿದ್ರು ಖಂಡಿತ ನಾವು ಯಶಸ್ಸನ್ನ ಕಾಣಬಹುದು. ಮತ್ತೆ ಹಣಕಾಸಿನ ಸಮಸ್ಯೆ ಕೂಡ 50-50 ಅಂತಾನೆ ಹೇಳ್ಬೋದು. ನೀವು ಆದಷ್ಟು ಹಣವನ್ನ ಉಳಿಸಿ ಉಳಿಸಿ ನೀವು ಸೇವ್ ಮಾಡೋದಕ್ಕೆ ಪ್ರಯತ್ನವನ್ನ ಪಡಿ. ಅನವಶ್ಯಕವಾಗಿ ಹಣವನ್ನ ವ್ಯರ್ಥ ಮಾಡಕ್ ಹೋಗಬೇಡಿ. ಖಂಡಿತ ಒಂದು ಹನಿ ನೀರು ಎಷ್ಟು ನಾವು ಇಂಪಾರ್ಟೆಂಟು, ಅದೇ ರೀತಿ ನಮಗೆ 1 ರೂಪಾಯಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನೀವು ಹಣವನ್ನ ಉಳಿಸಿ. ಮಿಥುನ ರಾಶಿಯವರು ಖಂಡಿತ ಈ ವರ್ಷ ಯುಗಾದಿ ಭವಿಷ್ಯ ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಮಿಥುನ ರಾಶಿಯವರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಫಸ್ಟ್ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡು ಮತ್ತೆ ಕಮೆಂಟ್ ಕೊಡೋದನ್ನ ಖಂಡಿತ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ರಾಶಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye bye all friends, take care.